ನವೆಂಬರ್ 29ನೇ ತಾರೀಕು ಶುಕ್ರವಾರ, ಅಂದರೆ ಇವತ್ತು ಚಂದ್ರನು ತುಲಾರಾಶಿಯ ನಂತರ ವೃಶ್ಚಿಕ ರಾಶಿಗೆ ತೆರಳಿದ್ದಾನೆ. ಇದರಿಂದಾಗಿ ಚಂದ್ರ ಮತ್ತು ಮಂಗಳ ಪರಸ್ಪರ ಕೇಂದ್ರ ಮನೆಯಲ್ಲಿದ್ದು ಲಕ್ಷ್ಮೀ ಯೋಗ ರೂಪುಗೊಂಡಿದೆ. ಅಲ್ಲದೆ ಇವತ್ತು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಾಗಿದ್ದು, ಇವತ್ತಿನ ದಿನ ಲಕ್ಷ್ಮೀ ಯೋಗದೊಂದಿಗೆ ಸ್ವಾತಿ ನಕ್ಷತ್ರದ ಶುಭ ಸಂಯೋಗ ಕೂಡ ಸಂಭವಿಸಿದೆ. ಹಾಗಾದರೆ ಇವತ್ತಿನಿಂದ, ಅಂದರೆ ಇವತ್ತಿನ ನವೆಂಬರ್ 29ರಿಂದ ಯಾವ್ಯಾವ ರಾಶಿಯವರಿಗೆ ಅದೃಷ್ಟ ಒಲಿಯಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ನೋಡಿ, ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನವೆಂಬರ್ 29 ಇವತ್ತು ವೃಷಭ ರಾಶಿಯವರಿಗೆ ಲಾಭದಾಯಕ ದಿನ ಇವತ್ತು. ಇವತ್ತಿನಿಂದ ಬಹಳ ಒಳ್ಳೆ ಟೈಮು ಆರಂಭ ಆಗಿದೆ. ವೃಷಭ ರಾಶಿಯ ಜನರು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೀತಾರೆ. ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳೋದಕ್ಕೆ ಧಾರ್ಮಿಕ ಚಟುವಟಿಕೆಗಳತ್ತ ಗಮನ ಹರಿಸ್ತಾರೆ. ಹಳೆಯ ಸ್ನೇಹಿತರ ಸಹಾಯದಿಂದ ನೀವು ಕೆಲವು ಹೊಸ ಸ್ನೇಹಿತರನ್ನು ಕೂಡ ಭೇಟಿ ಮಾಡ್ತೀರಿ. ಉದ್ಯೋಗವನ್ನು ಹುಡುಕ್ತಾ ಇದ್ದಂತಹ ಜನರಿಗೆ, ಈ ವೃಷಭ ರಾಶಿಯ ಜನರಿಗೆ ಉದ್ಯೋಗ ಕೂಡ ಸಿಗತ್ತೆ. ಉದ್ಯೋಗ ಸಿಗುವಂತಹ ಸೂಚನೆಗಳು ಸಿಗತ್ತೆ. ಹಾಗೆ ಸಂಗಾತಿಯ ನಂಬಿಕೆ ದುರ್ಬಲವಾಗಿದ್ದರೆ ನಿಮಗೆ ಇವತ್ತಿನಿಂದ ಅದನ್ನು ಬಲಪಡಿಸಿಕೊಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಈ ನವೆಂಬರ್ 29ರಿಂದ ಕನ್ಯರಾಶಿಯವರಿಗೆ ಸಂತಸದ ದಿನ ಶುರುವಾಗಿದೆ. ಇದು ಕನ್ಯರಾಶಿಯವರಿಗೆ ಸರ್ಕಾರ ಅಥವಾ ಯಾವುದೇ ಸಂಸ್ಥೆಯಿಂದ ಗೌರವ ಪಡೆಯುವ ಎಲ್ಲ ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಕೂಡಿ ಬರ್ತಾ ಇದೆ. ಕೆಲವು ದೀರ್ಘ ದಿನಗಳಿಂದ ಬಾಕಿ ಇರುವಂತಹ ಕೆಲಸಗಳೇನಾದರೂ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳುತ್ತೆ. ಇದರಿಂದಾಗಿ ನೀವು ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ಸಾಧ್ಯವಾಗುತ್ತೆ. ನೀವು ಯಾವುದೇ ಯೋಜನೆಯಲ್ಲಿ ಹಣವನ್ನು ಹೂಡಿಕೆ ಮಾಡೋದಕ್ಕೆ ಯೋಚಿಸ್ತಾ ಇದ್ದರೆ ಇದಕ್ಕೆ ಈ ಟೈಮ್ ಚೆನ್ನಾಗಿದೆ. ಇವತ್ತಿನಿಂದ ಒಂದು ಒಳ್ಳೆ ಟೈಮು ಶುರುವಾಗಿದೆ. ಹಾಗಾಗಿ ಹೂಡಿಕೆ ಮಾಡಬಹುದು. ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ನೀವು ಭೂಮಿ ಮತ್ತು ವಾಹನವನ್ನು ಖರೀದಿಸೋದಕ್ಕೆ ಬಯಸಿದರೆ ಹಠಾತ್ ಹಣದ ಸ್ವೀಕೃತಿಯಿಂದ ಈ ಆಸೆಯನ್ನು, ಅಂದರೆ ಹಣ ನಿಮಗೆ ಬರುತ್ತೆ, ಸಡನ್ನಾಗಿ ಕೈಗೆ ಹಣ ಬರುತ್ತೆ. ಇದರಿಂದ ನಿಮ್ಮ ಆಸೆಯನ್ನು ಪೂರೈಸ್ಕೋಬಹುದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ, ನವೆಂಬರ್ 29 ಇವತ್ತಿನಿಂದ ವೃಶ್ಚಿಕ ರಾಶಿಯವರಿಗೆ ಪ್ರಯೋಜನಕಾರಿಯಾದಂತಹ ದಿನಗಳು, ಶುಭ ದಿನಗಳು ಆರಂಭ ಆಗಿದೆ. ವೃಶ್ಚಿಕ ರಾಶಿಯ ಜನರು ಬುದ್ಧಿವಂತಿಕೆ ಮತ್ತು ವಿವೇಕದಿಂದ ತಮ್ಮ ಜೀವನವನ್ನು ಸುಧಾರಿಸಲು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ಇದು ನಿಮಗೆ ಅಪಾರವಾದಂತಹ ಪ್ರಯೋಜನವನ್ನು ಕೊಡುತ್ತೆ. ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಜನರು ಕೆಲವು ಹೊಸ ಅವಕಾಶಗಳನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ತೀರಿ. ಹಾಗೆ ಲಕ್ಷ್ಮೀ ದೇವಿಯ ಕೃಪೆಯಿಂದ ಯಾವುದೇ ಹಳೆಯ ಹೂಡಿಕೆಯಿಂದ ನೀವು ಹಿಂದೆ ಏನಾದರೂ ಎಲ್ಲಾದರೂ ಹೂಡಿಕೆಯನ್ನು ಮಾಡಿದ್ದಿದ್ರೆ, ಜಾಗದ ಮೇಲೋ ಅಥವಾ ಬೇರೆ ಎಲ್ಲಾದರೂ ಹೂಡಿಕೆಯನ್ನು ಮಾಡಿದ್ದಿದ್ರೆ ಅದರಿಂದ ಆದಾಯವನ್ನು ನೀವು ಪಡ್ಕೊಳ್ಳುವಂತಹ ಸಾಧ್ಯತೆ ಈ ಸಂದರ್ಭದಲ್ಲಿದೆ. ನಿಮ್ಮ ಹಣ ಯಾರೋ ಕೊಡಬೇಕಾಗಿರೋದು ಅಥವಾ ನೀವು ಯಾರಿಗೋ ಕೊಟ್ಟಿರುವಂಥ ಹಣ ವಾಪಸ್ ಬರಲಿಲ್ಲ, ಅಥವಾ ಎಲ್ಲೋ ಕೆಲಸ ಮಾಡಿ ದುಡ್ಡು ಬರಬೇಕಾಗಿತ್ತು ಅದು ಬರಲಿಲ್ಲ, ಇವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಕೈ ಸೇರುತ್ತೆ. ಹಾಗೆ ಸ್ನೇಹಿತರ ಸಹಾಯದಿಂದ ನೀವು ಇದನ್ನು ಪಡಿತೀರಿ. ಕೆಲಸದ ವಾತಾವರಣವೂ ಕೂಡ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ ವಿಶೇಷವಾಗಿ ಫಲಕಾರಿಯಾದಂಥ ದಿನಗಳು ಇವತ್ತಿನಿಂದ ಶುರುವಾಗಿದೆ. ಶುಕ್ರವಾರವಿತ್ತು ಇವತ್ತಿನಿಂದ ಶುರುವಾಗಿದೆ. ಮಕರ ರಾಶಿಯವರು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಕೆಲವು ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸ್ಕೊಳ್ಬಹುದು. ಸೃಜನಶೀಲ ಕೆಲಸದಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವಂಥ ಕನಸು ಕಾಣ್ತಾ ಇರುವಂತಹ ಈ ಮಕರ ರಾಶಿಯ ವಿದ್ಯಾರ್ಥಿಗಳು ಈ ಆಸೆಯನ್ನು ಈ ಸಂದರ್ಭದಲ್ಲಿ ಈಡೇರಿಸ್ಕೋಬಹುದು. ವ್ಯಾಪಾರದಲ್ಲಿ ಹೊಸ ವ್ಯವಹಾರವನ್ನು ಮಾಡಲು ಕೂಡ ಉದ್ಯಮಿಗಳು ಅವಕಾಶವನ್ನು ಕೂಡ ಪಡಿತಾರೆ. ಮಕರ ರಾಶಿಯ ಉದ್ಯಮಿಗಳು ಒಳ್ಳೊಳ್ಳೆ ಅವಕಾಶವನ್ನು ಪಡಿತಾರೆ. ಉದ್ಯೋಗದಲ್ಲಿರುವಂತಹ ಮಕರ ರಾಶಿಯವರಿಗೆ ಬೇರೆ ಯಾವುದಾದ್ರೂ ಕಂಪನಿಯಲ್ಲಿ ನೀವು ಸಂದರ್ಶನಕ್ಕೆ, ಇಂಟರ್ವ್ಯೂಗೆ ಹೋಗೋದಕ್ಕೆ ಅವಕಾಶ ಸಿಗಬಹುದು ಈ ಸಂದರ್ಭದಲ್ಲಿ, ಮತ್ತು ಒಳ್ಳೆ ಕೆಲಸ ಕೂಡ ಸಿಗುತ್ತೆ. ನೀವು ಕುಟುಂಬದ ಎಲ್ಲ ಮಹತ್ವಾಕಾಂಕ್ಷೆಯನ್ನು ಪೂರೈಸಲು ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.